ಅರಣ್ಯ ಇಲಾಖೆಯಿಂದ ಖಾಸಗಿ ಜಮೀನುಗಳಲ್ಲಿರುವ ಸರ್ಕಾರಿ ಮರಗಳನ್ನು ಸರ್ವೆ ನಡೆಸಿ ಕಂದಾಯ ಇಲಾಖೆಗೆ ಪಟ್ಟಿ ಸಲ್ಲಿಸುವಂತೆ ರಾಜ್ಯ ಸರ್ಕಾರದ ಆದೇಶವಿದ್ದು, ಇದಕ್ಕೆ ಕೊಡಗು ಜಿಲ್ಲಾ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಖಾಸಗಿ ಭೂಮಿಯಲ್ಲಿರುವ ಸರ್ಕಾರಿ ಮರಗಳ ದಾಖಲು ಕಾರ್ಯಕ್ಕೆ 2024ರ ಜನವರಿ 23ರಂದು ಸರ್ಕಾರ ಆದೇಶ ಹೊರಡಿಸಿತ್ತು. ಜಿಲ್ಲೆಯ ಕೆಲವೆಡೆ ಈಗಾಗಲೇ ಮರಗಳ ಪಟ್ಟಿ ಕಾರ್ಯವೂ ನಡೆದಿದೆ. ಸರ್ಕಾರದ ಆದೇಶ ಅರ್ಥಹೀನವಾಗಿದ್ದು, ಇದು ಬೆಳೆಗಾರರ ಹಕ್ಕು ಕಸಿದುಕೊಳ್ಳುವ ಪ್ರಯತ್ನವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಖಾಸಗಿ ಜಮೀನುಗಳಲ್ಲಿ ಬೆಳೆದ ಮರಗಳು ಸರ್ಕಾರದಾಗಲು ಸಾಧ್ಯವಿಲ್ಲ. ಭೂಮಿಯ ಮಾಲೀಕನಿಗೆ ಮರದ ಹಕ್ಕು ಸಿಗಬೇಕು. ಈಗ ಮರ ಸರ್ಕಾರದ್ದು ಎಂದಾದರೆ ಮುಂದೆ ಜಮೀನು ಕೂಡ ಆತನದಲ್ಲ ಎಂಬ ವ್ಯವಸ್ಥೆ ಬಂದರೂ ಅಚ್ಚರಿಯಿಲ್ಲ. ಮರಗಳ ಪಟ್ಟಿ ಮಾಡಿ ಜಿಯೋ ಟ್ಯಾಗ್ ಹಾಕಲಾಗುತ್ತದೆ. ಮರದ ಸರ್ವೆ ನಂಬರ್, ಗಾತ್ರ, ಯಾವ ಜಾತಿಯ ಮರ ಎಲ್ಲವನ್ನೂ ದಾಖಲು ಮಾಡಲಾಗುತ್ತದೆ. ಆ ಮರ ಪ್ರಕೃತಿ ವಿಕೋಪದಿಂದ ನಾಶವಾಗಬಹುದು ಅಥವಾ ಕಳ್ಳತನವಾಗಬಹುದು. ಆದರೆ ಅಧಿಕಾರಿಗಳು ಮುಂದೊಂದು ದಿನ ಮರ ಎಲ್ಲಿ ಎಂದು ಪ್ರಶ್ನಿಸಿದ್ರೆ ಅದಕ್ಕೆ ಯಾರು ಜವಾಬ್ದಾರರಾಗ್ತಾರೆ ಎಂದು ಪ್ರಶ್ನಿಸಿದರು. ಸರ್ಕಾರದ ಈ ಕಾನೂನಿಂದ ಬೆಳೆಗಾರರಿಗೆ ಸಂಕಷ್ಟ ಎದುರಾಗಲಿದೆ. ಮರ ಕಾಣೆಯಾಗಿದೆ ಎಂದು ಬೆಳೆಗಾರನ ವಿರುದ್ಧ ಮೊಕದ್ದಮೆ ದಾಖಲಿಸಬಹುದು. ಅರಣ್ಯ ಇಲಾಖೆಯ ಕಠಿಣ ಕಾನೂನಿಂದ ಸಮಸ್ಯೆ ಉಂಟಾಗಲಿದೆ. ಆದ್ರಿಂದ ಖಾಸಗಿ ಜಮೀನುಗಳಲ್ಲಿರುವ ಮರಗಳ ಪಟ್ಟಿ ಕಾರ್ಯವನ್ನು ಕೂಡಲೇ ಕೈಬಿಟ್ಟು ಆದೇಶವನ್ನು ಹಿಂಪಡೆಯಬೇಕು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಶಾಸಕ ಎಎಸ್ ಪೊನ್ನಣ್ಣ ಅವರು ಸರ್ಕಾರಕ್ಕೆ ಮನವರಿಕೆ ಮಾಡಿಸಬೇಕು. ತಪ್ಪಿದ್ದಲ್ಲಿ ಜಿಲ್ಲೆಯ ಬೆಳೆಗಾರರ ಸಹಕಾರದೊಂದಿಗೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ರವಿ ಕಾಳಪ್ಪ ಎಚ್ಚರಿಸಿದರು.
ಈಗಾಗಲೇ ಅದನ್ನು ಪಾಲನೆ ಮಾಡಬೇಕು. ಅದನ್ನು ಪಾಲನೆ ಮಾಡಿದ ಮೇಲೆ ಆ ಜಾಗ ಆತಂದಾಗುವಾಗ ಆ ಮರನೂ ಆತಂದೇ ಆಗ್ತದೆ. ಆತನ ಸ್ವಂತ ಜಾಗ ಮರದ ಅಧಿಕಾರ ಮರ ಅವನಿಗೆ ಸಿಗುತ್ತೆ ಅಂತ ಹೇಳುವಂಥದ್ದು ಈಗಿನ ಆದೇಶ ಪ್ರಕಾರ ಇರಬೇಕು. ಆದರೆ ಇದನ್ನು ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಹಕ್ಕನ್ನು ಕಸ್ಕೊಂಡಾಗ್ತದೆ. ಏನು ಬೆಳೆಗಾರರು ಸಾಮಾನ್ಯ ಒಬ್ಬ ನಾಗರಿಕ ಇದ್ದಾನೆ ಅಥವಾ ಬೆಳೆ ಬೆಳೆಸದಿದ್ರೂ ಜಾಗವನ್ನು ಉಳಿಸ್ಕೊಂಡಿರ್ತಾನೆ, ಮರವನ್ನು ಉಳಿಸ್ಕೊಂಡಿರ್ತಾನೆ, ಅದನ್ನು ಕಸಿದುಕೊಂಡಾಗ ಆಗ್ತದೆ. ಮತ್ತೊಂದು ಇದರಿಂದ ಏನಾಗ್ತದೆ ಅಂತ ಹೇಳಿದರೆ, ಪ್ರಕೃತಿ ಮೇಲೆ ಇನ್ನೊಂದು ಗದಪ್ರಹಾರ ಇಲಾಖೆ ಹೇಗೆ ಮಾಡ್ತದೆ ಅಂತ ಹೇಳಿದರೆ, ಈಗ ಖಾಸಗಿ ಜಮೀನಿನಲ್ಲಿ ಈ ಥರ ಮರವನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡಿದ್ದಾನೆ, ಆತ ಏನು ಮಾಡ್ತಾನೆ ಅಂದರೆ ಈ ರೀತಿಯ ಸಮಸ್ಯೆ ನನ್ನ ಮೇಲೆ ಬರುತ್ತೆ ಅಂತೇಳಿ ಆತನೇ ಆ ಮರವನ್ನು ಈಗಲೇ ಅವನು ಸರ್ವೆ ಮಾಡೋಕ್ಕಿಂತ ಮೊದಲು ತೆಗಿಲಿಕ್ಕೆ ಮುಂದಾಗ್ಬೋದು. ಯಾಕೆಂದರೆ ಈಗ ಅದರ ಮುಂದಕ್ಕೆ ರಕ್ಷಣೆ ಯಾರು? ಇಲಾಖೆಯವರು ಬಂದು ನೋಡ್ತಾರಾ ಅಥವಾ ಬೇರೆ ಇನ್ನೊಬ್ಬ ಯಾರನ್ನಾರು ಅದಕ್ಕೆ ಅಪಾಯಿಂಟ್ ಮಾಡ್ತಾರಾ? ಮಾಡೋದಿಲ್ಲ. ಆ ಮರ ಅಲ್ಲಿ ಕಾಣೋದಾದರೆ ಅದು ಒಂದು ರೀತಿಯಲ್ಲಿ ಈತನ ಬೆಳೆಗಾರನ ಮೇಲೆ ತಲೆಗೆ ಬರುತ್ತೆ ಅಂತೇಳಿ ಆ ಮರವನ್ನು ಇವರು ಸರ್ವೆ ಮಾಡೋಕ್ಕಿಂತ ಮೊದಲೇ ಕಡ್ದು ಹಾಕಿಬಿಟ್ರೆ ಆತನಿಗೆ ಆ ಸಮಸ್ಯೆ ಇಲ್ಲ ಅಂತೇಳಿ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಮರನಾಶಕ್ಕೆ ಅಥವಾ ಅರಣ್ಯ ನಾಶಕ್ಕೆ ನೇರವಾಗಿ ಇಲಾಖೆ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ.
ಅದರಿಂದ ನಾವು ಹೇಳೋದೇನೆಂದರೆ, ಇದನ್ನು ಕೂಡಲೇ ಈ ಸರ್ವೆಯನ್ನು ಕೈ ಬಿಡಬೇಕು. ಯಾವುದೇ ಕಾರಣಕ್ಕೆ ಖಾಸಗಿ ಜಮೀನಿನಲ್ಲಿರುವಂಥ ಯಾವುದೇ ಟೆನ್ಯೂರ್ ಇರ್ಬೋದು, ಅದು ಜಮ್ಮ ಇರ್ಬೋದು, ಜಮ್ಮ ಬಾಣೆ ಇರ್ಬೋದು, ಪರಾಧೀನ ಇರ್ಬೋದು, ರೆಡೀಮ್ ಇರ್ಬೋದು, ಅನ್ರೆಡೀಮ್ ಇರ್ಬೋದು, ಯಾವುದೇ ಜಾಗ ಇರ್ಬೋದು, ಕೊಡಗಿನಲ್ಲಿರೋ ಯಾವುದೇ ಜಾಗದಲ್ಲಿ ಈ ಒಂದು ಮರಗಳ ಪಟ್ಟಿ ಮಾಡುವಂಥ ಕಾರ್ಯವನ್ನು ಕೂಡಲೇ ನಿಲ್ಲಿಸಬೇಕು. ಸರ್ಕಾರ ಆದೇಶವನ್ನು ವಾಪಸ್ ಪಡಿಬೇಕು, ಹಿಂದಕ್ಕೆ ಪಡ್ಕೊಳ್ಬೇಕು. ತಾತ್ಕಾಲಿಕವಾಗಿ ನಿಲ್ಲಿಸಿಬಿಟ್ಟು ಮತ್ತೆ ಪುನರಾರಂಭ ಮಾಡುವಂಥದ್ದು ಬೇಡ, ಇದನ್ನು ಮಾಡಬೇಕು. ಅದಕ್ಕಾಗಿ ನಾವು ಈ ಭಾಗದ ಜನಪ್ರತಿನಿಧಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ, ತಾವುಗಳು ಏನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿದ್ದೀರಿ ಅಂತ ಹೇಳುವಂಥದ್ದು, ತಾವುಗಳು ಸಾಧ್ಯವಾದರೆ ಸರ್ಕಾರಕ್ಕೆ ಈ ರೀತಿಯ ಒಂದು ಸಲಹೆಗಳನ್ನ ಕೊಡಿ. ಮೊದಲಿಗೆ ಅರಣ್ಯದಲ್ಲಿರುವಂಥ ಮರಗಳಿಗೆ ಈ ರೀತಿಯ ಟ್ಯಾಗ್ ಮಾಡುವ ಮುಖಾಂತರ ಆ ಮರಗಳನ್ನ ಉಳಿಸ್ಲಿಕ್ಕೆ ನೋಡಲಿ. ಆ ಮರಗಳಿಗೆ ಇವತ್ತು ಯಾರು ಅಪ್ಪ ಅಮ್ಮನೇ ಇಲ್ಲ, ಬೆಳೀತದೆ, ರಾತ್ರೋರಾತ್ರಿ ಕದ್ದು ಹೋಗ್ತದೆ, ಮಾರನೇ ದಿವಸಕ್ಕೆ ಆ ಮರ ಎಲ್ಲಿತ್ತು ಯಾರಿತ್ತು ಅಂತೇಳಿ ಯಾರಿಗೂ ಅದಕ್ಕೆ ಅದ್ರ ಬಗ್ಗೆ ಇಲ್ವೇ ಇಲ್ಲ. ಅದರಿಂದ ಬೆಲೆ ಬಾಳುವ ಮರಗಳು ಏನು ಸರ್ಕಾರಿ ಜಮೀನಿನಲ್ಲಿದೆ, ಕಾಯ್ದಿರಿಸಿದ ಅರಣ್ಯ ಏನು ರಿಸರ್ವ್ ಫಾರೆಸ್ಟ್ ಇದೆ, ಅಲ್ಲಿರೋ ಮರಗಳಿಗೆ ಮೊದಲಿಗೆ ಈ ಜಿಯೋ ಟ್ಯಾಗ್ ಮಾಡೋ ಮುಖಾಂತರ, ಪಟ್ಟಿ ಮಾಡೋ ಮುಖಾಂತರ ಅದನ್ನು ಉಳಿಸ್ಲಿಕ್ಕೆ ನೀವು ಮೊದಲಿಗೆ ಕಾನೂನು ತನ್ನಿ. ಈ ರೀತಿಯ ಸಲಹೆಗಳನ್ನ ನಿಮ್ಮ ಸರ್ಕಾರಕ್ಕೆ ಕೊಡಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ. ಹಾಗೆ ಜನಪ್ರತಿನಿಧಿಗಳಿಗೂ ಬಾಕಿ ಎಲ್ಲರ ಮುಖಾಂತರ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದೇನೆಂದರೆ, ಈ ಕಾರ್ಯವನ್ನು ಈ ಕೂಡಲೇ ಕೈ ಬಿಡಬೇಕು, ಇದನ್ನು ವಾಪಸ್ ಪಡಿಬೇಕು. ತಪ್ಪಿದಲ್ಲಿ ಮುಂದೆ ಕೊಡಗಿನ ಜನತೆ ಸಂಪೂರ್ಣ ಜನರ ಸಹಕಾರದೊಂದಿಗೆ ಸರ್ಕಾರದ ವಿರುದ್ಧ, ಅರಣ್ಯ ಇಲಾಖೆಯ ವಿರುದ್ಧ ತೀವ್ರ ಥರದ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ. ಇದನ್ನು ಭಾರತೀಯ ಜನತಾ ಪಾರ್ಟಿಯೇ ಕೈಗೆತ್ತಿಕೊಳ್ತದೆ. ಇದಕ್ಕೆ ಇಡೀ ಕೊಡಗಿನ ಸರ್ವ ಜನರ ಸಹಕಾರವನ್ನು ಬಯಸ್ತೇವೆ. ಅದರಿಂದ ಮತ್ತೊಂದು ಸಲ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ತಲತಲಾಂತರದಿಂದ ಬಂದಿರುವ ಆಸ್ತಿಗೆ ರಾಜ್ಯ ಸರ್ಕಾರ ಹೊಸ ಕಾನೂನು ತರುವ ಮೂಲಕ ತೊಂದರೆ ಕೊಡ್ತಿದೆ. ಸರ್ಕಾರದ ಆದೇಶ ಜಿಲ್ಲೆಗೆ ಮಾರಕವಾಗಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಒಂದು ಆಟ ಆಡಿದ ಹಾಗೆ, ಯಾಕಂದರೆ ಇಷ್ಟರ ತನಕ ಈ ಅನುಭವ ಯಾರಿಗಿಲ್ಲ. ಇದೊಂದು ಹೊಸ ಕಾನೂನು ಬಂದು ಜನರಿಗೆ ತೊಂದರೆ ಕೊಡುವಂಥದ್ದು ಬೇಡ. ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಯಾಕಂದರೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ವಿ. ಯಾಕಂದರೆ ಸರ್ಕಾರ ಅಂತ ಹೇಳಿದಾಗ ನಾವು ಸ್ವಲ್ಪ ಮನವಿ ಮಾಡ್ಕೊಳ್ಬೇಕು ಫಸ್ಟಿಗೆ. ಯಾಕಂದರೆ ದೇವರ ಕಾಡನ್ನು ಉಳಿಕೆ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮದು ಸಂಪೂರ್ಣ ಸಹಕಾರ ಇದೆ. ಸರ್ಕಾರಿ ಜಮೀನನ್ನು ಉಳಿಕೆ ಮಾಡ್ಕೊಳ್ಳಿ, ಸಂಪೂರ್ಣ ಸಹಕಾರ ಇದೆ. ಪ್ರೈವೇಟ್ ಅವರು ಈಗ ಒಂದು ಕಾಫಿ ಗಿಡ ನೆಡಬೇಕಾದ್ರೆ ನಾವು ನೆರಳಿಗಾಗಿ ಗಿಡ ನಟ್ಟೇ ನೆಡ್ತೀವಿ. ಪ್ರತಿಯೊಬ್ಬರು ಅರಣ್ಯವನ್ನು ರಕ್ಷಣೆ ಮಾಡ್ಕೊಳ್ತೀವಿ. ನಾವು ಪರಿಸರ ಪ್ರೇಮಿಗಳು, ಪ್ರಕೃತಿಯನ್ನು ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು ನಾವು. ಸೊ ನಮಗೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿಂದ ಕಲಿಯುವ ಅಗತ್ಯ ಇಲ್ಲ. ಹಾಗಾಗಿ ನಾನು ಯಾರು ಕಾನೂನು ಸಲಹೆಗಾರರಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಅವ್ರಿಗೂ ತೋಟ ಇದೆ, ಅವರು ಇಲ್ಲಿ ಅನುಭವಿಸ್ತಾರೆ. ಅವರು ಇದನ್ನು ಆದಷ್ಟು ಬೇಗ ಸುಮಾರು 24 ಗಂಟೆ ಒಳಗೆ ಇದನ್ನು ತೆರವು ಮಾಡಬೇಕು. ಯಾಕಂದರೆ ಅವರು ಮುಖ್ಯಮಂತ್ರಿ ಹತ್ತಿರ ಇರ್ತಕ್ಕಂಥವ್ರು, ಅಥವಾ ಚುನಾವಣೆ ಬ್ಯುಸಿಯಲ್ಲಿ ಮುಖ್ಯಮಂತ್ರಿ ಬ್ಯುಸಿ ಇದ್ದರು, ಆದರೂ ಇದನ್ನು ಸ್ಟೇ ಮಾಡಬೇಕು. ಇಲ್ಲದಿದ್ದರೆ ನಾವು ಕಾಫಿ ಬೆಳೆಗಾರರ ಜೊತೆ ಎಲ್ಲರ ಹತ್ರ ಒಂದು ತಿಳುವಳಿಕೆ ಮಾಡಿ ಮುಂದಿನ ಹೋರಾಟವನ್ನು ಬಿಜೆಪಿ ಮಾಡ್ತದೆ. ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ. ಕಾಫಿ ಬೆಳೆಗಾರರು ಸಹ ಯಾರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಒಳಗೆ ನುಗ್ಗಕ್ಕೆ ಬಿಡಬಾರ್ದು. ಯಾಕಂದರೆ ಅನ್ನೆಸರಿ ಕೊಡ್ತಕ್ಕಂಥ ಕಾಟ ಇಷ್ಟು ತನಕ ಇರಲಿಲ್ಲ, ನಾವು ಯಾರೂ ಈ ಥರ ನೋಡಿಲ್ಲ. ಸೊ ಇದೊಂದು ಹೊಸ ಅನುಭವ ಇದೆ. ಅದಕ್ಕಾಗಿ ಇದೊಂದು ಕೊಡಗು ಜಿಲ್ಲೆಗೆ ಮಾರಕವಾದ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಸೈನಿ, ಲೋಕೇಶ್, ಚಲನ್ ಕುಮಾರ್, ವಕ್ತಾರ ಅರುಣ್ ಕುಮಾರ್ ಹಾಜರಿದ್ದರು.